ಓಯ್ ಸೋನಾ, ಸೋನಾ, ಓಯ್ ಸೋನಾ, ಇಲ್ಲಿ ಇಲ್ಲಿ.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದು ನಾಯಿ ಹೆಸರು ಬಂದ್ಬಿಟ್ಟು ಸೋನಾ.
ಪಾಪ ಬುಸ್ ಕರಿತಾ ಅದಲ್ಲ. ಪಾಪ ಎತ್ಕೊ ಬರಲ್ಲ, ಬುಸ್ ಕರಿತಾ ಐತೆ.
ನನ್ನ ಫ್ರೆಂಡ್ ಮನೆ ನಾಯಿ ಇದು. ಅವರು ಬ್ಲೌಸ್ ಸ್ಟಿಚ್ ಮಾಡೋಕೆ ಕೊಡೋಕೆ ಬರ್ತಾಯಿದ್ರು, ಹಾಗೆ ನಿಮ್ಮ ನಾಯಿನ ಕರ್ಕೊಂಬ ಅಂತ ಹೇಳಿದ್ಲು. ತುಂಬ ಚೆನ್ನಾಗಿತ್ತು ಆವಾಗ, ಇವಾಗೇನೋ ಒಂಥರ ಏಜ್ ಆಗಿರೋ ಥರ ಇತ್ತು.
ಕಲರ್ ಚೇಂಜ್ ಆಗದಲ್ಲ ಇದು. ಬಾ ಬಾ ಸೋನಾ ಬಾ, ಏ ಸೋನಾ ಬಾ. ಪಾಪ ಬುಸಿ ಪಟ್ಟಿ ಬುಸ್ ಕರಿತಾ ಅದಲ್ಲ,
9 ವರ್ಷ.
ಅದಕ್ಕೆ ಸುಸ್ತಾಗ್ಬಿಟ್ಟಪ್ಪ.
ಅವ್ರದ್ದು ನಾಯಿ ಬಂದ ತಕ್ಷಣ ನಮ್ಮ ಲಚ್ಚಿ ಅಂತೂ ತುಂಬಾ ಬೊಗಳ್ತಾ ಇದ್ಲು, ಸುಮ್ಮನೆ ಇರ್ತಿರ್ಲಿಲ್ಲ.
ಅಯ್ಯೋ
ಪಾಪ ಅದು ಕೂಡ ತುಂಬ ಬಾಯಾರಿತ್ತು, ತುಂಬ ದಪ್ಪ ಇರೋದ್ರಿಂದ ಸುಸ್ತು ಕೂಡ ಆಗ್ತಾ ಇತ್ತು ಅದಕ್ಕೆ. ತುಂಬ ಪಾಪ ಸುಸ್ತಾಗಿತ್ತು.
ಸುಮ್ಮನೆ ಸಿಟ್ಟದ್ ಬಿಡಿ. ಏನ್ ಮುಂಚಿನ ಇಲ್ಲ ಇಲ್ಲ, ಇದು ಚೆನ್ನಾಗಿಲ್ಲ, ಫಸ್ಟ್ ಚೆನ್ನಾಗಿತ್ತು. ಅದಕ್ಕೆ ತಲೆ ಕೆಟ್ಟೋಗ್ಬಿಟ್ಟೈತೆ, ಎಲ್ಲಿಗೆ ಬಂದಿದ್ದೀನಿ ನಾನು ಅಂತ.
ಬೆಲ್ಟ್ ಬುಚ್ಚೆ ಅದಕ್ಕೆ ಇಟ್ಟಿರೋದ.
ಈ ಪಟ್ಟಿ ಸುಸ್ತ ಹೊಡ್ಕೋತಾ ಇದಲ್ಲ.
ಸೊ ಅವ್ರ ಸೋನಾ ನಾಯಿ ಅಂತೂ ತುಂಬಾ ಇದಾಗೋಗ್ಬಿಟ್ಟಿತ್ತು, ನೋಡೋಕ್ಕೆ ಬೇಜಾರಾಗ್ತಾ ಇತ್ತು.
ಹಾಯ್ ಹಲೋ ಎಲ್ಲರಿಗೂ good morning, very very good morning. ಯಾರ್ಯಾರು ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಲಚ್ಚಿ ಕನ್ನಡ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ನೋಡ್ತಾ ಇರ್ಬೋದು ನೀವು, ನಾನು ಇಷ್ಟು ದಿನ ಸುಮಾರು ನೈಟ್ ಹೊತ್ತು 10, 10:30ಯಲ್ಲಿ ಬಂದ್ಬಿಟ್ಟು ನಾನು ಈ ಕಡೆ ಎಲ್ಲ ತೋರಿಸ್ತಾ ಇದ್ದೆ ನೈಟ್ ಹೊತ್ತು ಈ ಥರ ನೇಚರ್ನ. ಇವಾಗ ನೋಡಿ ಡೇಯಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಸಖತ್ತಾಗಿದೆ ಅಂತ. ನಮ್ಮ ಮನೆ ಮುಂದೆ ಫುಲ್ಲು ಸುತ್ತಮುತ್ತ ಹಿಂಗೇನೆ ಇರೋದು. ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ. ಈ ಕಡೆಲ್ಲ ಜಮೀನೆಲ್ಲ ಇದೆ, ಈ ಕಡೆಲ್ಲ ರಾಗಿ ಮತ್ತೆ ಏನೋ ಕ್ಯಾರೆಟು ಏನೇನೋ ಬೆಳೀತಾರೆ ಈ ಕಡೆ ಎಲ್ಲ. ಚೆನ್ನಾಗಿರುತ್ತೆ ನೋಡೋಕ್ಕೆ. ಫ್ಲವರ್ ಕ್ಯಾಬೇಜು ಮತ್ತು ಕಾಲಿಫ್ಲವರ್ ಏನೇನೋ ಬೆಳೀತಾರೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಅಲ್ಲಿ ಹಸು ಕೂಡ ಮೇಯ್ತಾ ಇದೆ, ಸಖತ್ತಾಗಿದೆ ನೋಡಿ. ಹಸು ಕೂಡ ಮೇಯ್ತಾ ಇದೆ ಇಲ್ಲೆಲ್ಲ, ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಬಾಯ್. ಎಲ್ಲರಿಗೂ ಸಂಡೇ ಶುಭೋದಯ, ಭಾನುವಾರದ ಶುಭೋದಯ, ಹ್ಯಾಪಿ ಸಂಡೇ ಎಲ್ಲರಿಗೂ. ಚೆನ್ನಾಗಿದೆ ಅಲ್ವಾ ನೇಚರ್ ಈ ಕಡೆ ನೋಡಿ, ಹಸುಗಳೆಲ್ಲ ಚೆನ್ನಾಗಿ ಮೇಯ್ತಾ ಇದ್ದಾವೆ, ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ.
ನಮ್ಮನೆ ಸುತ್ತಮುತ್ತ ಫುಲ್ಲು ಈ ಥರ ಗ್ರೀನ್ ಇದೆ, ಗ್ರೀನ್ ಗ್ರೀನ್ ಇದೆ. ನೋಡೋಕ್ಕೆ ಮಳೆ ಬಂದರೆ ಅಂತ ಇನ್ನೂ ಸಖತ್ತಾಗಿರುತ್ತೆ. ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ. ಇಲ್ಲೆಲ್ಲ ತುಂಬ ಬೆಳೀತಾರೆ ಏನೇನೋ ರಾಗಿ ಮತ್ತು ಕ್ಯಾರೆಟ್ ಮತ್ತು ಏನೇನೋ ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಬೆಳೀತಾರೆ ಈ ಸೈಡೆಲ್ಲ. ನೋಡ್ತಾ ಇದ್ರೆ ಏನಾದರೂ ಈ ಕಡೆ ಎಲ್ಲ ನೋಡ್ತಾನೆ ಇರಬೇಕಂತ ಅನಿಸುತ್ತೆ. ಹಸು ಕರುಗಳು ಮತ್ತು ಮೇಕೆ ಎಲ್ಲ ಬರ್ತವೆ ಈ ಕಡೆ ಮೇಯೋಕ್ಕೆ. ಚೆನ್ನಾಗಿದೆ ನೇಚರ್ ಇಲ್ಲಿ. ಸೊ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟು ನಾನ್ ವೆಜ್ಜೇ. ಈ ನಮ್ಮ ಏರಿಯಾದಲ್ಲಿ ಅಂತೂ ಎಲ್ಲ 100% ನಾನ್ ವೆಜ್ಜೇ, ಬರೀ ವೆಜ್ ಅವ್ರು ಯಾರಿಲ್ಲ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಬಂದ್ಬಿಟ್ಟು ಲಚ್ಚಿ ಕನ್ನಡ ವ್ಲಾಗು. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ, ವಿಡಿಯೋ ಫುಲ್ಲು ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಿರಾ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸರಿ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತು ಏನೋ ಕೂಡ ನಾನು ಚಿಕನ್ ಬಿರಿಯಾನಿ ಮಾಡಿದ್ದೆ, ಚಿಕನ್ ಫ್ರೈ ಮಾಡಿದೆ. ನಾನು ಆಲ್ರೆಡಿ ಎಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಮತ್ತೆ ಅದನ್ನೇ ಶೇರ್ ಮಾಡಬೇಕು ಅಂದ್ಬಿಟ್ಟು ನಾನು ಶೇರ್ ಮಾಡಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಯಾವುದೂ ಕೂಡ ಇಲ್ಲ. ಸಾಯಂಕಾಲ ಎಲ್ಲೋ ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋದ್ಮೇಲೆ ನಾನು ಹೇಳ್ತೀನಿ ಏನೇನು ಅಂದ್ಬಿಟ್ಟು. ಸೊ ಅಲ್ಲಿವರೆಗೂ ಬಾಯ್.
ಮತ್ತು ಇವತ್ತು ಸಂಡೇ ಸ್ಪೆಷಲ್ ಬಂದುಬಿಟ್ಟು ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ಅಷ್ಟೇ. ಇವತ್ತು ಚಿಕನ್ ಪೆಪ್ಪರ್ ಫ್ರೈ ಮಾಡಬೇಕನ್ನೋದಿತ್ತು, ನಮ್ಮ ಮನೆಯವ್ರು ಮಾಡಲ್ಲ ಅಂದರು. ಸೊ ಹಾಗಾಗಿ ಇದನ್ನೇ ಮಾಡಿಬಿಟ್ವಿ. ಸೂಪರಾಗಿತ್ತು, ಚೆನ್ನಾಗಿತ್ತು. ನಾನು ಆಲ್ರೆಡಿ ಒನ್ ಟೈಮ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ ಈ ರೆಸಿಪಿನ, ಹಾಗಾಗಿ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನನ್ನ ಮಗಳು ಕೂಡ ಸೂಪರಾಗೈತೆ ಅಂತ ಹೇಳ್ತಾ ಇದ್ಲು. ಸೊ ಊಟ ಅಂತೂ ಬೊಂಬಾಟ್ ಭೋಜನ. ಊಟ ಎಲ್ಲ ಆದಮೇಲೆ ನನಗೊಂದು ಅಭ್ಯಾಸ ಇದೆ, ನಾನ್ ವೆಜ್ ಟೈಮಲ್ಲಿ ಮಾತ್ರ ಎಲ್ಲಡಿಕೆ ಹಾಕ್ಕೊಂಡಿದ್ದೀನಿ, ಹಾಕೊತಾ ಇದ್ದೀನಿ. ನನಗೆ ನಾನ್ ವೆಜ್ ತಿಂದಮೇಲೆ ನನಗೆ ಎಲ್ಲಡಿಕೆ ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ವಾಮಿಟ್ ಬರೋ ಥರ ಅನಿಸುತ್ತೆ. ಅಭ್ಯಾಸ ಆಗಿಬಿಟ್ಟಿದೆ ಅದು. ಡೈಲಿ ಹಾಕಲ್ಲ, ಓನ್ಲಿ ನಾನ್ ವೆಜ್ ಟೈಮಲ್ಲಿ ಮಾತ್ರ ತಿನ್ನಲೇಬೇಕು. ಎಲ್ಲರೂ ಹಾಕೊತ ಕೂತಿದ್ವಿ. ನನ್ನ ಮಗಳು ವೀಡಿಯೋ ಮಾಡಿರೋದು ನನಗೆ ಗೊತ್ತಾಗ್ತಿರ್ಲಿಲ್ಲ, ವೀಡಿಯೋ ಮಾಡಿದ್ಲು ಅವಳು. ಬಿಡು ಹೋದರೆ ಹೋಗ್ಲಿ ಅಂತ ನಾನು ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ನಾನು ಕೂಡ ವಾಯ್ಸ್ ಓವರ್ ಕೊಟ್ಟೆ. ನಮ್ಮ ಲಚ್ಚಿ ಅಂತೂ ತುಂಬ ಅವ್ರದ್ದು ನನ್ನ ಫ್ರೆಂಡ್ ನಾಯಿ ಬಂದಿದ್ದಕ್ಕೆ ತುಂಬ ಟೆನ್ಷನ್ನಾಗಿ ಹೋಗಿದ್ಲು. ಎಲ್ಲ ನನ್ನ ನೋಡಿಸ್ಬಿಟ್ಟು ಅವ್ರನ್ನ ಇಟ್ಕೊತಾರೆ ಅಂದ್ಬಿಟ್ಟು. ಮತ್ತೆ ಬೇಜಾರು ಮಾಡ್ಕೊಬೇಡಿ, ನಮ್ಮ ಮನೆಯವ್ರು ಬಟ್ಟೆ ಹಾಕ್ಕೊಂಡಿಲ್ಲ. ಅವ್ರೇನು ಮನೇಲಿದ್ರೆ ಶರ್ಟ್ ಹಾಕೋದೇ ಇಲ್ಲ, ಎಷ್ಟು ಬೈದ್ರು ಅಷ್ಟೇ ಅವರು ಶರ್ಟ್ ಹಾಕೋದೇ ಇಲ್ಲ. ಅದೇ ವಿಷಯಕ್ಕೆ ಎಷ್ಟೋ ಸರಿ ಜಗಳ ಮಾಡಿದ್ದೀನಿ. ಏನು ಮಾಡಲಿ, ಅವರು ಹುಟ್ಟುವಾಗಲೇ ಹಂಗೆ ಹುಟ್ಬಿಟ್ಟಿದ್ರೆ ಏನೋ ಗೊತ್ತಿಲ್ಲ. ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್.
ನಮ್ಮ ಲಚ್ಚಿ ನೋಡ್ಸೋಣ ಬನ್ನಿ ಈಗ. ನಮ್ಮ ನಾಯಿ.
ಮತ್ತು ಹೊಸದಾಗಿ ನೋಡ್ತಿರೋರು ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಬೆಲ್ ಬಟನ್ ಒತ್ತೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ವಿಡಿಯೋ ಫುಲ್ಲು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು, ತುಂಬ thanks. ಒಂದು ಸಾರಿ ಕೇಳ್ತೀನಿ, ಯಾಕೆಂದರೆ ನಮ್ಮ ಮನೆಯವ್ರು ಬಟ್ಟೆ ಶರ್ಟ್ ಹಾಕಿಲ್ಲ. ಕೆಲವ್ರು ಕೇಳ್ತಾರೆ, ನಿಮ್ಮದ್ರಲ್ಲಿ ಶರ್ಟ್ ಹಾಕಿಲ್ಲ, ಹಂಗೆ ವೀಡಿಯೋ ಮಾಡಿದ ಅಂತ ಕೇಳ್ತಾರೆ. ನಾನೇನು ಮಾಡಲಿ, ಎಷ್ಟು ಬೈದ್ರು ಅವ್ರು ಹಂಗೆ ಇರ್ತಾರೆ, ಶೆಕೆ ಶೆಕೆ ಅಂದ್ಬಿಟ್ಟು. So thank you for watching, support me, bye, good night.